ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರ ಕ್ಷೇತ್ರದ ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ದಂಪತಿಗಳು ಅಣ್ಣ ಬಸವಣ್ಣನ ಭಕ್ತಿ ವಾರ್ತೆಯನ್ನು ಕೇಳಿ ಕಲ್ಯಾಣಕ್ಕೆ ಬಂದರು. ಕಲ್ಯಾಣಕ್ಕೆ ಬಂದು ಅನುಭವ ಮಂಟಪದ ಸದಸ್ಯರಾದ ತಂಗಿ.
ಹೌದೇನಕ್ಕ? ಕಾಯಕದ ಮಹಿಮೆಯನ್ನು ಜಗತ್ತಿಗೆ ಸಾರಿ ಹೇಳಿದವರೇ ಆಯ್ದಕ್ಕಿ ಮಾರಯ್ಯ ಶಿವಶರಣರಕ್ಕ.
ಹೌದವ್ವ, ಹೌದೌದು. ಆ ಮಹಾಶಿವಶರಣ ಮಾರಯ್ಯನವರ ಸತಿ ಆಸೆ ಎಂಬುದು ಅರಸರಿಗ ಅರಸರಿಗಿರಬಾರದು, ಶಿವಭಕ್ತರಿಗಲ್ಲ ಎಂಬ ಸಂದೇಶವನ್ನು ತನ್ನ ಪತಿಯ ಮೂಲಕ ಇಡೀ ವಿಶ್ವಕ್ಕೆ ಸಂದೇಶ ಸಾರುತ್ತಾಳೆ ತಂಗಿ.
ಹೌದಕ್ಕ, ಹೌದು. ಕಲ್ಯಾಣಕ್ಕೆ ಬಂದ ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ದಂಪತಿಗಳು ಶರಣರ ಮನೆ ಅಂಗಳದಲ್ಲಿ ಬಿದ್ದಿರುವ ಅಕ್ಕಿಯನ್ನೆಲ್ಲ ಆಯ್ದು ತಂದು ಅದರಲ್ಲಿ ತಾವೂ ಜೀವಿಸಿ ಜಂಗಮ ದಾಸೋಹಗೈಯುತ್ತಾ ಕಾಲ ಕಳೆಯುತ್ತಿದ್ದರು.
ಹೌದವ್ವ, ಹೌದೌದು. ಆ ಮಹಾಶಿವಶರಣ ಮಾರಯ್ಯನವರ ಶಿವಶರಣರು ಮನೆಯಂಗಳದಲ್ಲಿ ಬಿದ್ದಿರುವ ಅಕ್ಕಿಯ ಕಾಳುಗಳನ್ನು ಆರಿಸಿ ತಂದು ಬದುಕು ಮಾಡುತ್ತಿದ್ದ ಬದುಕು ಮಾಡುತ್ತಿದ್ದರು. ಅಂತೆ ಅವರಿಗೆ ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ಅಂತ ಹೆಸರು ಬಂತು ತಂಗಿ.
ಹೌದೇನಕ್ಕ?
ನೋಡ್ ತಂಗಿ, ನಮ್ಮ ಮಾರಯ್ಯ ಶಿವಶರಣರು ಶಿವಶರಣರ ಮನೆಯಂಗಳದಲ್ಲಿ ಬಿದ್ದಿರುವ ಅಕ್ಕಿಯ ಕಾಳುಗಳನ್ನು ಆರಿಸುತ್ತಿದ್ದಾರೆ. ನಡ್ರಿ, ಎಲ್ಲರೂ ಸೇರಿ ಆ ಒಂದು ಸನ್ನಿವೇಶ ಕಣ್ತುಂಬಿಕೊಂಡು ಧನ್ಯರಾಗೋಣ. ನಡಿ ತಂಗಿ, ನೋಡೋಣ.
ನಡಿಯಕ್ಕ, ನೋಡೋಣ.
ಕಾಯಕದಲ್ಲಿ ನಿರತನಾದೊಡೆ, ಕಾಯಕದಲ್ಲಿ ನಿರತನಾದೊಡೆ, ಗುರುದರ್ಶನವಾದರೂ ಮರೆಯಬೇಕು, ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಕಾಯಕದಲ್ಲಿ ನಿರತನಾದೊಡೆ, ಕಾಯಕದಲ್ಲಿ ನಿರತನಾದೊಡೆ, ಗುರುದರ್ಶನವಾದರೂ ಮರೆಯಬೇಕು, ಗುರುದರ್ಶನವಾದರೂ ಮರೆಯಬೇಕು, ಗುರುದರ್ಶನವಾದರೂ ಮರೆಯಬೇಕು.
ಹಾ, ಏನಿದು ಆಶ್ಚರ್ಯ! ದಿನನಿತ್ಯದಲ್ಲಿ ಅನೇಕ ಶಿವಶರಣರ ಮಹಾಮನೆಯಂಗಳದಲ್ಲಿ ಬಿದ್ದಿರುವ ಅಕ್ಕಿಯ ಕಾಳುಗಳಿಗಿಂತ ಇಂದು ಬಸವರಸರ ಮಹಾಮನೆಯಂಗಳದಲ್ಲಿ ಹೇರಳವಾಗಿ ಅಕ್ಕಿಯ ಕಾಳುಗಳು ರಾಶಿ ರಾಶಿಯಾಗಿ ಬಿದ್ದಿವೆ. ತುಸು ಹೊತ್ತಿನಲ್ಲಿಯೇ ನಾನು ಹೊರಲಾರದಷ್ಟು ಅಕ್ಕಿಯ ಕಾಳುಗಳು ಇಂದು ದೊರೆತವು. ಬೇಗ ಮನೆಗೆ ಹೋಗಿ ಲಕ್ಕುಗೆ ಈ ಮೂಟೆ ತೋರಿಸಿದರೆ ಸಂತೋಷಗೊಂಡಾಳು ಲಕ್ಕು, ಸಂತೋಷಗೊಂಡಾಳು.
ಜಂಗಮ ಮುಂದಿದ್ದರೆ ಹಂಗು ಹರಿಯಬೇಕು, ಜಂಗಮ ಮುಂದಿದ್ದರೆ ಹಂಗು ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ, ಕಾಯಕವೇ ಕೈಲಾಸವಾದ ಕಾರಣ, ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದ ಒಳಗು, ಕಾಯಕದ ಒಳಗು, ಕಾಯಕದ ಒಳಗು, ಕಾಯಕದ ಒಳಗು, ಕಾಯಕದಲ್ಲಿ ನಿರತನಾದೊಡೆ, ಕಾಯಕದಲ್ಲಿ ನಿರತನಾದೊಡೆ, ಗುರುದರ್ಶನವಾದರೂ ಮರೆಯಬೇಕು, ಗುರುದರ್ಶನವಾದರೂ ಮರೆಯಬೇಕು. ಲಿಂಗ.
ಲಕ್ಕು ಲಕ್ಕು.
ಬಂದೆ ಸ್ವಾಮಿ, ಬಂದೆ. ಹಾ, ಏನಿದು ದಿನನಿತ್ಯ ಬರೋ ಸಮಯಕ್ಕಿಂತ ಇವತ್ತು ಬೇಗ ಬಂದೀರಿ? ಅಲ್ಲದೆ ಈ ದೊಡ್ಡ ಅಕ್ಕಿಯ ಮೂಟೆಯನ್ನು ಹೊತ್ತುಕೊಂಡು ಬಂದೀರಿ.
ಲಕ್ಕು ಲಕ್ಕು, ಮೊದಲು ಈ ಅಕ್ಕಿಯ ಮೂಟೆಯನ್ನು ಕೆಳಗಿಳಿಸು, ಆಮೇಲೆ ನಡೆದ ವಿಷಯವನ್ನು ತಿಳಿಸುತ್ತೇನೆ ಲಕ್ಕು.
ನಿಮ್ ವಿಷಯ ಆಮೇಲೆ ಹೇಳಕತ್ರಿ. ಮೊದಲು ಈ ಅಕ್ಕಿ ಮೂಟೆ ಎಲ್ಲಿಂದ ತಂದಿರಲ್ಲ ಅಲ್ಲೇ ಹೋಗಿ ಸುರಿದ್ ಬರ್ರಿ. ದಿನಾ ತರ್ತಿದ್ರಲ್ಲ ಅಷ್ಟೇ ಅಕ್ಕಿ ಹಾಕೊಂಬರ್ರಿ ನನ್ನೊಡೆಯ.
ಲಕ್ಕು ಲಕ್ಕು, ಇಂದು ಬಸವರಸರ ಮಹಾಮನೆ ಅಂಗಳದಲ್ಲಿ ಹೇರಳವಾಗಿ ಅಕ್ಕಿಯ ಕಾಳುಗಳು ರಾಶಿ ರಾಶಿಯಾಗಿ ಬಿದ್ದಿದ್ದವು. ತುಸು ಹೊತ್ತಿನಲ್ಲಿಯೇ ತುಸು ಹೊತ್ತಿನಲ್ಲಿಯೇ ಈ ಚಿಕ್ಕ ಮೂಟೆಯನ್ನಷ್ಟು ಅಕ್ಕಿಯನ್ನೆಲ್ಲ ಆಯ್ದು ಬೇಗ ಮನೆಗೆ ಬಂದಿರುವೆ.
ಆ ನನಗೆ ಗೊತ್ತಿತ್ತು, ಆ ಬಸವರಸರು ಬೇಕೆಂದೇ ಹೇರಳವಾದ ಅಕ್ಕಿಯ ಕಾಳುಗಳನ್ನು ತಮ್ಮ ಮಹಾಮನೆ ಅಂಗಳದೊಳಗ ಸಲ್ಸಾರಂತ. ಸ್ವಾಮಿ, ನಮ್ಮ ಭಕ್ತಿ ಕ ನಮ್ಮ ಭಕ್ತಿ ಪರೀಕ್ಷೆ, ನಮ್ಮ ಕಾಯಕದ ಪರೀಕ್ಷೆ ಮಾಡ್ಬೇಕಂತೆ ಈ ರೀತಿ ಮಾಡ್ಯಾರ ನನ್ನೊಡೆಯ.
ಲಕ್ಕು ಲಕ್ಕು, ನಮ್ಮ ಬಡತನ ಕಂಡು ಈ ರೀತಿ ಮಾಡಿರಬೇಕು.
ಕಾಯಕವೇ ಕೈಲಾಸವೆಂಬ ಮಹಾನ್ ತತ್ವವನ್ನು ಇಡೀ ವಿಶ್ವಕ್ಕೆ ಸಾರಿ ಹೇಳಿದ ಮಾರಯ್ಯ ಶರಣರ ಬಾಯಿಂದ ಬಡತನ ಎಂಬ ಮಾತು ಬರ್ಬೇಕೇನ? ಕಾಯಕ ಎಂದರೆ ದುಡಿದು ಗಳಿಸಿ ಹೇರಳವಾಗಿ ಸಂಗ್ರಹಿಸುವುದಲ್ಲ. ನಾಳೆಗೆ ಬೇಕೆಂಬ ಚಿಂತೆ ಶರಣರಿಗಿರಬಾರದು. ಅಂದಂದಿನ ದುಡಿಮೆ ಅಂದಂದಿನ ಅಶನಕ್ಕಾದರೆ ಸಾಕು, ಮಿಕ್ಕಿದ್ದನ್ನೆಲ್ಲ ಜಂಗಮ ದಾಸೋಹಗೈಯುತ್ತ ತೃಪ್ತರಾಗಿರೋದೇ ಶರಣರ ಲಕ್ಷಣ ಸ್ವಾಮಿ. ಸ್ವಾಮಿ, ದಯವಿಟ್ಟು ಈ ಅಕ್ಕಿಯ ಮೂಟೆಯನ್ನ ಆ ಬಸವರಸರ ಮಹಾಮನೆ ಅಂಗಳದೊಳಗ ಸುರಿದ್ ಬರ್ರಿ. ದಿನಾ ತರ್ತಿದ್ರಲ್ಲ ಅಷ್ಟೇ ಅಕ್ಕಿ ಹಾಕೊಂಬರ್ರಿ ನನ್ನೊಡೆಯ.
ಲಕ್ಕು ಲಕ್ಕು, ಇದನ್ನೇನು ಹೇಳುತ್ತಿರುವಿ? ಬಸವರಸರು ನೊಂದುಕೊಂಡಾರು.
ಅದು ಹೇಗೆ ನೊಂದುಕೊಳ್ಳುತ್ತಾರೆ ಸ್ವಾಮಿ, ಅದು ಹೇಗೆ ನೊಂದುಕೊಳ್ಳುತ್ತಾರೆ? ಇಂದಿಂಗೆ ನಾಳೆಂಗೆ ಬೇಕೆಂದನ ದೊಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಎಂದು ಹೇಳುವ ಬಸವರಸರು ಎಂದಿಗೂ ನೊಂದ್ಕೊಳ್ಳೋದಿಲ್ರಿ, ಎಂದಿಗೂ ನೊಂದ್ಕೊಳ್ಳೋದಿಲ್ಲ ಸ್ವಾಮಿ. ಈ ಅಕ್ಕಿಯ ಮೂಟೆಯನ್ನ ಆ ಬಸವರಸರ ಮಹಾಮನೆ ಅಂಗಳದೊಳಗ ಸುರಿದ್ ಬರ್ರಿ. ದಿನ ತರ್ತಿದ್ರಲ್ಲ ಅಷ್ಟೇ ಅಕ್ಕಿ ಹಾಕೊಂಬರ್ರಿ ನನ್ನೊಡೆಯ.
ಲಕ್
ಆ ಹಾಗೆ ಬರ್ತಾ ಬರ್ತಾ ಮಹಾಮನೆಯ ಜಂಗಮರಿಗೆಲ್ಲರಿಗೂ ಪ್ರಸಾದಕ್ಕಂತ ಆಮಂತ್ರಣ ಕೊಟ್ಟು ಬರ್ರಿ ನನ್ನೊಡೆಯ.
ಲಕ್ಕು ಲಕ್ಕು, ಇದಂತಹ ಆಶಾರಹಿತ ಮನಸ್ಸು ನಿನ್ನದು. ನನ್ನ ಮತಿಗೆ ಬಳಿದ ಮಂಕನ್ನು ಅಳಿಸಿಬಿಟ್ಟೆ ನೀನು ಲಕ್ಕು, ಅಳಿಸಿಬಿಟ್ಟೆ.
ಆಸೆಯೆಂಬುದು ಅರಸಂಗಲ್ಲದೆ, ಆಸೆಯೆಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ ಅಯ್ಯ, ಶಿವಭಕ್ತರಿಗುಂಟೆ ಅಯ್ಯ ಅಯ್ಯ. ರೋಷವೆಂಬುದು ಯಮದೂತರಿಗಲ್ಲದೆ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ.